ಓ ನೇನ.
ಇದು ತಳಗಿನ ತೆಗಿ.
ನೀ ಮತ್ತೆ ಹೇಳತನಿ.
ತೆಗಿನಿ ಅಲ್ಲೇ ಹೇಳ್ಬೇಕು.
ಬಿಡ್ರಿ ಬಿಡ್ರಿ ಅಣ್ಣ.
ಏ, ತೆಗಿಯಾಬೇಕಾದ್ರೆ ಹತ್ತಂಗಿಲ್ರಿ.
ಚೀಲ ತೆಗಿಬೇಕ್ರಿ ಅದನ್ನ. ಚೀಲ ಅದು ಮನ್.
ಹಾಂ, ಇಲ್ ತಗೋ, ಇಲ್ ತಗೋ. ಕೆಳಗ್ ಕುಣಿ ಮಾಡ. ಹಾಂ, ಹೇಳ. ಒತ್ತು ಪೂರ ಪೂರ ದಂಡಿಗೆ ಟೈಟ್ ಮಾಡೋ ಒಂದು ಬಡಿಗೆ ಹಂದ ಇಡ ಹಚ್ಚು ನಾರ. ನೆನ ಹತ್ತು ತೂರ್ ಲಗುನ ಐತೆ. ಏ ಏ ಅಕ್ಷ, ಫೋಟೋ ಹೊಡಿ. ಇವ್ರು ಹೊಡಿತಾರೆ ಫೋಟೋ. ಫೋಟೋ ಹೊಡಿ.
ನೀವು ನಿಲ್ರಿ ಏನು.
ಎಲ್ಲ ಬರೋ ಮಾಡಿ.
ಇಲ್ಲ ಇಲ್ಲ ಇಲ್ಲ, ಇದ್ರಿಂದ ಆಯ್ತು.
ಆ ಹಿಂದಿನ ಅಕ್ಷ ಆಟ್ ಹೊಡಿ, ಅಕ್ಷ ಆಟ್ ಹೊಡಿ. ಹಿಂದಿನ ಬ್ಯಾನರ್ ಬರೋ, ಬ್ಯಾನರ್ ಬರೋ ಹೊಡಿ, ಬ್ಯಾನರ್ ಬರೋ ಹೊಡಿ.
ಬಾ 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 ಇಲ್ಲಿ. ಬೈಕ್ ಕೊಡು ಅವ್ರ ಕಡೆ. ಅವ್ರು ಮಾತಾಡ್ಲಿ ವಿಷಯ.
ಶ್ರೀ ಮಂಜುನಾಥ ನಮ. ಕ್ಷೇತ್ರದ ಆರಾಧ್ಯ ದೇವರ ಶ್ರೀ ಮಂಜುನಾಥ ಸ್ವಾಮಿಯನ್ನು ಸ್ಮರಿಸಿಕೊಳ್ಳುತ್ತಾ, ಪೂಜ್ಯರ ಆಶೀರ್ವಾದನ ಬೇಡಿಕೊಳ್ಳುತ್ತಾ, ಇವತ್ತು ವಿಶೇಷವಾಗಿ ನಾವು ಸಾಮಾಜಿಕ ಅರಣ್ಯೀಕರಣ ಕಾರ್ಯಕ್ರಮದಲ್ಲಿ ಅಡಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಒಂದು ಶುಭಾಶೀರ್ವಾದದೊಂದಿಗೆ ಇವತ್ತು ನಾವು ಸಾಮಾಜಿಕ ಅರಣ್ಯೀಕರಣ ಕಾರ್ಯಕ್ರಮಗಳನ್ನ ಇವತ್ತಿಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಈ ವರ್ಷದಲ್ಲಿ ಒಂದು ದಶಲಕ್ಷ ಗಿಡಗಳನ್ನು ನಾಟಿ ಮಾಡುವಂಥ ಉದ್ದೇಶದೊಂದಿಗೆ ಈ ಕಾರ್ಯಕ್ರಮಗಳನ್ನು ಪೂಜ್ಯರು ಈ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ಮುಖ್ಯವಾಗಿ ಇವತ್ತು ಮಾಡುವಂಥ ಉದ್ದೇಶ ಏನಂತ ಕೇಳಿದ್ರೆ, ಪ್ರಾಣಿಗಳು ಇವತ್ತು ಊರು ಕಡೆ ಬರ್ತಾ ಇದೆ. ಯಾಕಂತಂದರೆ ಕಾಡಿನಲ್ಲಿ ಆಹಾರದ ಸಮಸ್ಯೆಯಿಂದ, ಯಾಕಂದರೆ ಯಾವುದೇ ಹಣ್ಣಿನ ಹಂಪಲುಗಳು ಇಲ್ಲದೆ ಇರುವುದರಿಂದ ಕಾಡು ಪ್ರಾಣಿಗಳು ಊರಿನತ್ತ ಬರ್ತಾ ಇದೆ. ಇದನ್ನು ತಪ್ಪಿಸಲು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಈ ಸಲ ದಶಲಕ್ಷ ಗಿಡಗಳನ್ನು ಕಾಡಿನಲ್ಲಿ, ಹಣ್ಣಿನ ಗಿಡಗಳನ್ನು ಕಾಡಿನಲ್ಲಿ ನಾಟಿ ಮಾಡುವಂತಹ ಕಾರ್ಯಕ್ರಮಗಳನ್ನು ಇವತ್ತು ಪ್ರತಿ ತಾಲೂಕಿನಲ್ಲೂ ಹಮ್ಮಿಕೊಂಡಿದ್ದಾರೆ. ಮುಖ್ಯವಾಗಿ ನಾವು ಈ ತಾಲೂಕಿನಲ್ಲಿ ಸುಮಾರು 5,000 ಹಣ್ಣಿನ ಗಿಡಗಳನ್ನು ಕಾಡಿನಲ್ಲಿ ನಾಟಿ ಮಾಡುವಂಥ ಕೆಲಸವನ್ನು ಈ ವರ್ಷ ನಾವು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಇವತ್ತು ನಾವು ಈ ಒಂದು ಗ್ರಾಮದಲ್ಲಿ ಕೆಲವು ಗಿಡಗಳನ್ನು ನಾಟಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ನಮ್ಮೆಲ್ಲ ಊರ ಸಹಕಾರ ಮತ್ತು ನಮ್ಮ ಒಕ್ಕೂಟದ ಪದಾಧಿಕಾರಿ ಸಹಕಾರ, ನಮ್ಮ ಶೌರ್ಯ ತಂಡದ ಸಹಕಾರದೊಂದಿಗೆ ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ನಾವು ಇವತ್ತು ನಾಟಿ ಮಾಡಿದ್ದೇವೆ. ಈ ಗಿಡಗಳನ್ನು ಉತ್ತಮ ರೀತಿ ನಿರ್ವಹಣೆ ಮಾಡುವಂಥ ಕೆಲಸವನ್ನು ನಮ್ಮ ಊರಿನ ಎಲ್ಲರೂ ಈ ಒಂದು ಕೆಲಸವನ್ನು ಮಾಡಬೇಕು. ಉತ್ತಮ ರೀತಿಯಿಂದ ಈ ಕೆಲಸವನ್ನು ಮಾಡುವಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತ್ರ ಅವಕಾಶಕ್ಕೆ ಒಂದು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಪ್ರಥಮವಾಗಿ ನಮ್ಮ ಗ್ರಾಮದ ಆದ್ಯ ದೈವವಾದಂಥ ಕಾಡು ಸಿದ್ದೇಶ್ವರನ ಸ್ಮರಿಸುತ್ತಾ, ಶ್ರೀ ಮಂಜುನಾಥನ ಸ್ಮರಿಸುತ್ತಾ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಈ ನಮ್ಮ ಬಸವನ ಗ್ರಾಮದಲ್ಲಿ ಅರಣ್ಯೀಕರಣವನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತಿನ ದಿವಸ ಸಾಮಾಜಿಕ ಅರಣ್ಯೀಕರಣವನ್ನು ನಮ್ಮ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಇದಕ್ಕಾಗಿ <clears throat> ನಮ್ಮ ಗ್ರಾಮದ ಶೌರ್ಯ ತಂಡ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಗ್ರಾಮದ ಇನ್ನಿತರ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು, ಗ್ರಾಮದ ಹಿರಿಯರು ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ನೆರವೇರಿಸೋಣ, ಅರಣ್ಯ ಬೆಳೆಸೋಣ, ನಾಡು ಉಳಿಸೋಣ. ಜೈ ಕರ್ನಾಟಕ, ಜೈ ಬಸವಣ್ಣ.
ಹಾ ಬಾಸ್.
ಪ್ರಕಾಶ,
ಗಪ್ಪ ಅವ ಎಲ್ಲ ಮಾಡ್ತಾರಪ್ಪ.
ಫಸ್ಟ್ ಕೇಳತ್ತಪ್ಪ.
ಅದು ನೀವು ಹತ್ರ ಅಲ್ಲಿ ಹಚ್ಚಿ.